ಎಷ್ಟೊತ್ತು ಮಾಡ್ತಾ ಇದ್ದಾರೆ ತಲೆಗಡೆ ಆಯ್ತಾ ಹೇಳ್ತಿದ್ದೆ ಹೊಟ್ಟೆಗೆ ತಲೆ ಅಲ್ಲ ಇಲ್ಲ ನನ್ನ ಮಗನ ಇದೆ ಒನ್ ಟಬ್ಬೆ ಎಷ್ಟೋ ಎರಡ್ ಸಾವಿರದ ಅದೆಷ್ಟೋ ಎಷ್ಟಾಯ್ತು ಮೂರ್ ಸಾವಿರ ತಿಳ್ರೆ ಸುಳ್ಯ ಮನೆ ತಂದು ದುಡ್ಡು ಕೊಟ್ಟು ಹಾಳು ಮಾಡ್ತಾ ಇದ್ಯಾನ್ ತಲೆಗಡೆ ಹೋಯ್ತಾ ಮೂರ್ ಸಾವಿರ ರೂಪಾಯಿ ದುಡ್ಡು ಕೊಟ್ಟ ಆಗ್ತಾ ಇದ್ಯಾ ಏನೇ ಹಾಳಾದ್ರು ನೀನೇ ಜವಾಬ್ದಾರಿ ಇಲ್ಲಿಂದ ಲಾಸ್ಟ್ ಡೇಟ್ ಏನೇ ಹಾಳಾದ್ರು ನನ್ಗೆ ಏನೇ ತೊಂದ್ರೆ ಆದ್ರೂ ನೀನೇ ಆಗಿದೆ ಸುಳೆ ಮನೆ ನನಗ್ ತೊಂದ್ರೆ ಆದ್ರೂ ನೀನೇ

ಬಂದು ನೋಡಿ ಅಂತ ಕರ ಎಲ್ಲ ಬರ್ತೀವ ನೀನ್ ಎಷ್ಟೊತ್ತಾದ್ ಹೆಲ್ಪ ಬದಿತಿ ಸುಳ್ಳಮಗನೇ ಅದೇ ಥರ ಫೋನ್ ಮಾಡಿ ಇರ್ತಿದ್ರು ನಾನು ಕತ್ರಿ ಸುಳಮಂಗನ ಎಂತ ಮಾಡ್ತಾನೆ ನೀನು ನಿಜವಾಗ್ಲು ನೀನ್ ಇಂಥ ಅಲ್ಕರ ಮಗನ್ ಗೊತ್ತಿಲ್ಲ ಎಂತ ಎಂತ ಒಳ್ಳೆ ಮನ್ಸು ತಾವು ಇಂಥ ಅಲ್ಕಾದ್ ಮಗನ ಬುದ್ಧಿ ಅಂತ ನಿನ್ನೇ ನೋಡ್ ತಿಳ್ಕೋಬೇಕು ಜಮೀನ್ ಡಿಲ್ಲಿ ಮಾಡಕ್ ಹೋಯ್ತೀನಿ ಬದ್ನೇಕಾಡ್ ಡೀಲಿಂಗ್ ಮಾಡಕ್ ಹೋಗ್ತೀನಿ ಅಂತಿದೀವಿ ವ್ಯವಹಾರ ಮಾಡಕ್ ಹೋಗ್ತೀನಿ ಅಂತ ನಾಲ್ಕು ಜನ ಗೊತ್ತಾದ್ರೆ ಯಾಕೆ ಅಲ್ಲ ನಿಮಗೆ ನಿನ್ ಗ್ರೌಂಡ್ ಅಲ್ಲ ಬೆಳೆ ಬೆಳೆ ತಂದ್ಬಿಟ್ಟು ಡ್ರಮ್ ಮಾಡಲಿಕ್ಕೆ ನೀನು ನಾಲ್ಕು ಜನ ಗೋದಾದ್ರೆ ಎಕಾ ತಗೋಲಿಲ್ಲ ನಿಂಗೆ ಅಲ್ಲ ಔಷಧಿ ತುಂಬಾ ಇದೀನಿ ನೋಡು ಎಷ್ಟು ಜನ ಮಾಡಿರ್ಬಾರ್ದು ನೀನ್ ಈ ತರ ನೀನ್ ಒಬ್ಬ ವ್ಯವಸಾಯ ಎಷ್ಟಾಗಿ ಬೆಳೆ ಬೆಳೆನಾಗಿ ಬೆಳೆ ಬೆಳೆ ಎಷ್ಟು ಕಷ್ಟ ನಿನ್ ಮಾಡಕ್ ಎಷ್ಟೊತ್ಬೇಕ ನಮ್ಗೆ ನಿನ್ ಮಾಡಕ್ಕೆ ಎಷ್ಟು ಬೇಕಾಗಿತ್ತು ಡ್ರಮ್ ಗಮ್ ಕಲ್ ದುಡ್ಡು ಪಡೆಯ ಹುಯ್ಯಕ್ ಎಷ್ಟೊತ್ಬೇಕಾಗಿತ್ತು ನಂತರ ರೂಪಾಯಿ ದುಡಿತೀನ್ವಾ ಮಗಳು ಅಂತ ಐಸ ರೂಪಾಯಿ ನೋಡಿದ್ರಾಕ್ ಐದು ಜನ ಏಳು ಜನ ಬೆಳೆದಿದ್ಯಾ ಬುದ್ಧಿರೋ ಬೆಳ್ದಿದ್ಯಾ ಬುದ್ಧಿರುವ ಸುಳ್ಳ ನಾನಿರೋ ಒಬ್ಬ ಕಷ್ಟಪಟ್ಟು ನಾನ್ ಮಕ್ಕಳ ಮರಿಗಾಲಿ ಕೆಲಸ ಮಾಡ್ತಾ ಇದೀನಿ ನಾನು ಕೂಲಿ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಬೇರೆ ನೋವು ಕಟ್ಟ ಸಾಕೊಡ್ಬಿಟ್ಟು ಬೇರೆ ನಿಮ್ಗೆ ಒಂದ್ ಕೈ ಮಾಡ್ಬಾರ್ದು ಸುಮ್ಮಿದೀನಿ ನೀನ್ ಅಂತ ಒಳ್ಳೆ ಮನ್ಸ ಅಂತ ನೀನ್ ಇಂತ ತರ್ಡ್ ಕ್ಲಾಸ್ ಮೇಲೆ ಅಂತ ಕಳಿತಾ ಕಷ್ಟಬೇಕು ಅದ್ ಯಾವ ಸಿಗ್ಗತ ನೋಡ್ತೀನಿ ಆಮೇಲೆ ಕಲ್ ಸುಳ ಮನೆ ಸ್ಕೂಟ್ರಲ್ಲಿ ಬಂದ್ಬಿಟ್ಟು ನೋಡ್ಕೊಂಡು ಬದ ಬಂದು ನನ್ ಫೋನ್ ಮಾಡಿ ಹೋದ್ಮೇಲೆ ಸ್ಕೂಟ್ರಲ್ಲಿ ಇಲ್ಲಿ ನೋಡ್ಬೋದಿಲ್ಲ ಅದ್ರ ಸುಳ್ಳು ನಿಮ್ ನಿಮ್ ಕಮಿಟಿ ನಾನು ಕೊಡ್ತೀನಿ ಏನ್ ತಲೆ ಕೆಟ್ಟ ದುಡ್ಡು ಕೊಡ್ತೀನಿ ತಲೆ ಫೋನ್ ಮಾಡಿ ಕೇಳ್ತಿಯಾ ಇಲ್ಲಿ ಇದ್ ಮಾಡ್ತೀಯಾ ಅಲ್ಲಿಂದ ನಡ್ಕೊಬತಿಯಾ ಯಾವ ತಲೆ ಕಟ್ಟೋಗ ನಿಮ್ಗೆ ತಮ್ಮ ಬಂದ್ಬಿಡಿ ವಿಜಯವಾಣವ್ರಲ್ಲಿ ಪೀಡಿಯನ್ ಹಾಕಲ್ಲ ಯಾವತ್ತು ಯಾರಿಗೂ ಮಾಡ್ಬೇಡ ಕಷ್ಟ ಏನು ಅಂತ ನಿಮಗೂ ಗೊತ್ತೈತೆ ತಗ್ಲು ರಾತ್ರಿ ಕಷ್ಟ ಪಡ್ತೀವಿ ಬಿಸಿಲು ಬೆಂಕಿಲಿ ಯಾವತ್ತು ಯಾರಿಗೂ ಮಾಡ್ ತಿಳಿಸ್ಬೇಕು ಅಂತ ನಾನು ಬಂದಿದ್ದೆ ಅಷ್ಟೇ ಯಾರಿಗೂ ಏನು ತಿಳಿಸೋ ಅವಶ್ಯಕತೆ ಇಲ್ಲ ಅವ್ರಿಗೆ ತಿಳಿಸ್ಬಿಟ್ಟು ಹೋಗ್ತೀನಿ ಕೂಲಿ ಮಾಡ್ಕೊಂಡು ಬಡವರು ಕೂಲಿ ಮಾಡ್ಕೊಂಡು ಜೀವನ ಮಾಡೋರು ಕಂಡವ್ರ ಜಮೀನಲ್ಲಿ ಮುನ್ನೂರಕ್ಕೆ ಐನೂರಕ್ಕೆ ಹೋಗಿ ಜೀವನ ಮಾಡಿಕೊಂಡು ನಾವು ತಂದು ಜೀವನ ಮಾಡೋದು ನಿಂತರ ನಾವು ಬಂಗ್ಲೆಲ್ಲ ನಾವು ಮನೆ ಕಟ್ಕೊಂಡಿಲ್ಲ ಇದರಲ್ಲಿಲ್ಲ ನನಗೆ ನೀನು ಮಾಡ್ತೀರ ನಿನಗೆ ನಾಚಿಕೆ ಆಗ್ಬೇಕು ನಿನ್ನ ಜನ್ಮಕ್ಕೆ ನನಗೆ ಈ ಕೆಲಸ ತೊಗೊಂಡೋಗಿ ಒಳಗೆ ನೀರು ಔಷಧಿ ಹೊರಜಲಕ್ಕೆ ಹೊರಗೊಂಡ ಪೂತಿಯಲ್ಲ ನಿನಗೆ ನಾಚಿಕೆ ಆಗಬೇಕು ಬೇರೆ ಏನು ಮಾಡಿದ್ರು ನಾನು ಕೇಳ್ತಿರ್ಲಿಲ್ಲ ಬೇರೆ ಏನ್ ಬೇಕು ನನ್ಗೆ ನೀನು ಹಿಡ್ಕ ಹೊಡೆದಿರು ನಾನು ಕೇಳ್ತಿರ್ಲಿಲ್ಲ ಕೇಳ್ತೀನಿ ಏನೇ ಕತ್ಕೊಂಡು ಹೋಗಿರೋ ಏನೇ ಮಾಡಿರೋ ನನ್ಗೆ ಹಿಡ್ಕೋ ಹೊಡೆದಿರು ನೀನು ನಾನು ಕೇಳ್ತಿರ್ಲಿಲ್ಲ ಇಲ್ಲ ಒಂಚೂರು ಬರೀ ಅಣ್ಣ ಶುಂಠಿಗೆ ಔಷಧಿ ಹೊಡ್ಯಕ್ಕೆ ಅಂತ ನೀರು ತುಂಬಿಟ್ಟಿದೆ ತಕೊ ಬಂದು ಶುಂಠಿ ಗದ್ದೆ ಒಳಕ್ಕೆ ರೌಂಡ್ ಶುಂಠಿ ಡ್ರಮ್ ಒಳಗಣ ರೌಂಡ್ ಅಪ್ ಇದ್ದಾನೆ ಮೊನ್ನೆ ನೋವು ಇವತ್ತು ಐದು ಲೀಟರ್ ತಂದು ಇದಾವಣ ಡೌಟ್ ಬಂದು ಇಡ್ದೀನಿ ಅಲ್ಲೇ ಹಿಡಿದೀನಿ ನಮ್ಮ ಜಮೀನಲ್ಲಿ ಪಕ್ಕ ಜಮೀನಲ್ಲಿ ಇದ್ರ ಹತ್ರ ಆಯ್ತಲ್ಲ ಎಲ್ಲೇ ಮಂಟಿ ಇದರಲ್ಲಿ ಅಲ್ಲಿಗೆ ತಂದು ಐದು ಲೀಟರ್ ರೌಂಡ್ ಅಪ್ ಡ್ರಮ್ ಒಳಗೆ ಹೋಯ್ತಾನೆ ಎಷ್ಟು ದಿನ ಕಂತ್ರಿ ಕೆಲಸ ಇಸ್ ಮಗ ನಿಮ್ಗೆ ಹೇಳಿದ್ರೆ ಬೇಜಾರಾಯ್ತದೆ ಹಾ ಏನು ಕಣ ಮಾಡ್ಬೇಕು ನಾನೇನು ಇವ್ರದ್ದೇ ಆಸ್ತಿ ಕಿತ್ಕೊಂಡಿದ್ದೀನಾ ಹ ಇವ್ರದೇನಾರು ಆಸೆ ಕಿತ್ ಕಂಡಿದ್ದೀನ ಇವ್ರದ್ದು ಏನಾರೇ ಇತ್ತಿನ್ ಕಂಡಿದ್ದೀನ ಏನಕ್ಕೆ ಮಾಡ್ಬೇಕು ಅದಕ್ಕೆ ನಿಮ್ ಮನೆಯವ್ರಿಗೆ ನಿಮ್ಮ ನಿಮ್ ಕೇಳಿ ಏನಕ್ಕೆ ಮಾಡ್ಬೇಕು ಸರಿ ಭಯ ನಾನು ಕೂಲಿ ಮಾಡ್ಕೊಂಡು ಜೀವನ ಮಾಡೋದು ಇವನ್ ಯಾಕೆ ಹಾಳಿದ್ರೆ ಹಾಳು ಮಾಡಬೇಕು ನಾನು ಹೊಡೆದಿದ್ರೆ ಏನ್ ಗತಿ ನಾನು ಹೊಡೆದಿದ್ರೆ ಏನ್ ಗತಿ ಹೂಯ್ದಿ ಒಂದ್ ರೂಮ್ಗೆ ನೀವು ಚೆಲ್ಲಿದ್ದೀನಿ ಪುನಃ ತಂದು ಹೀಗೆ ಹೋಯ್ತಾರದು ಈಗ ಬೆಳಗಿನ ಜಾವ ಹೋಗಿ ನಮಾಜ್ ಮಾಡ್ಕೊಂಡು ನಮಾಜ್ ಮಾಡ್ಕೊಂಡು ಹುಯ್ತೀನಿ ಅಂತಾನಲ್ಲ ಎಂತ ಕಂತ್ರಿ ನನ್ನ ಮಗಿರ್ಬೇಕು ಇವನು ದೇವ್ರು ಒಳ್ಳೇದು ಇವನಿಗೆ ಇವ್ನಿಗೆ